ಸಾಹೇಬರು, ಬ್ಯಾಕ್ವರ್ಡ್ ಸಾಹೇಬ್ರು ಇರ್ಬೋದು, DSP ಅವ್ರು ಇರ್ಬೋದು, ಅಲ್ಲಿ ಕಂಕನವಾಡಿ ರೋಡ್ಗೆ ನೀವು ಅಲ್ಲಿ ಸಂಪೂರ್ಣ ಬ್ಯಾಕೆಟ್ ಹಾಕಿ ಬಂದ್ ಮಾಡ್ತಕ್ಕಂಥದ್ದು ಮಾಡ್ರಿ. ಯಾರನ್ನೂ ಕೂಡ ಬಂದ್ ಮಾಡಬೇಡ್ರಿ. ಇವತ್ತೇನು ಬಸ್ಸ ಟ್ರಕ್ಕ ಏನ್ ನಿಮ್ಮ ಅದಾವು ಅದನ್ನೆಲ್ಲ ಕೂಡ ಬಂದ್ ಮಾಡ್ಕೋರಿ. ಬೇಕಾದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ರಿ, ಆ ಕಡೆ ಹಚ್ಕೊಡ್ರಿ. ಖರೆ ಈ ರೋಡ್ ಏನೈತ್ಲ ಈ ಕಡೆ ಹಳ್ಳೂರು ಮಟ್ಟ ಕ್ಲಿಯರ್ ಇರ್ಬೇಕು, ಈ ಕಡೆ ಕಂಕನವಾಡಿ ಮಟ್ಟ ಕ್ಲಿಯರ್ ಇರ್ಬೇಕು. CPI ಸಾಹೇಬ್ರು ಎಲ್ಲಿದ್ದೀರಿ? ಅದಾರಲ್ವಾ? ಇದ್ದವ್ರಿಗೆ ಯಾರು ಪೊಲೀಸರಿಗೆ ಸಂದೇಶ ಕೊಡ್ರಪ್ಪ, ಅದು ಲೇಟ್ ಆಗಬಾರ್ದು. ರೈತರನ್ನ ಯಾರು ಕೂಡ ತಡಿತಕ್ಕದ್ದಲ್ಲ, ತಡೆದ್ರು ಅವ್ರು ಮುಗಿಸಿ ಮುರಿದೇ ಗೇಟ್ ಮುರಿದು ಬರಲಿಲ್ಲ ನಾವ.
ಕಳೆದ 6 ದಿನಗಳಿಂದ ಏನು ರೈತರು ಕಬ್ಬಿನ ಬೆಲೆ ಘೋಷಣೆ ಮಾಡಿ ಅಂತ ಹೇಳಿ ಈಗಾಗಲೇ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಸದ್ಯ ನಾವು ಏನು ಬೆಳಗಾವಿ ಜಿಲ್ಲೆಯ
ಈಗ ನಾವು ಕಬ್ಬಿಗೆ 3500 ರೂಪಾಯಿ ಮೊದಲನೇ ಕಂತು ಕಾರ್ಖಾನೆ ಮಾಲೀಕರು ಕೊಡಬೇಕು. 7-8 ವರ್ಷದಿಂದ ಒಂದು 100 ರೂಪಾಯಿ ಕೂಡ ಕೊಟ್ಟಿಲ್ಲ ಅವ್ರು. ಡ್ಯೂಟಿ ಮಾಡ್ತಕ್ಕಂಥವ್ರು ಮಾಡ್ಯಾರ. ನಮ್ಮ ಗೊಬ್ಬರ, ಡೀಸೆಲ್, ಪೆಟ್ರೋಲ ಎಲ್ಲ ಬೆಳಿತಕ್ಕಂಥವ್ರು ಖರ್ಚು ಮಾಡಿ ಉತ್ಪಾದನೆ ಮಾಡಲಿಕ್ಕೆ ತ್ರಿಬಲ್ ಪಟ್ಟು ಖರ್ಚು ಬರ್ತೈತೆ. ಒಂದು ಟನ್ ಬೆಳೆಯಕ್ಕೆ 4500 ರೂಪಾಯಿ ಖರ್ಚು ಬರ್ತೈತೆ. ಅವ್ರು 3000 ರೂಪಾಯಿ ಕೊಡಕ್ಕೆ ಹೆಂಗೆ ಸಾಧ್ಯ? ಅದಕ್ಕಾಗಿ 3500 ಕೊಡ್ಲೇಬೇಕಂತೇಳಿ ಇವತ್ತು ಕಬ್ಬು ಬೆಳೆಗಾರ ನಿರ್ಣಯ ಮಾಡಿದ್ವಿ. ಅವ್ರಿಗೆ 3200 ಬಂದರು. ನಾವು ಮತ್ತೊಂದು 100 ರೂಪಾಯಿ ಕಡಿಮೆ ಮಾಡಿದ್ವು. 3400 ರೂಪಾಯಿ ಕೊಟ್ಟಾಗನ ಈ ಕಬ್ಬು ಬೆಳೆಗಾರರ ಜಾತ್ರೆ ಖಾಲಿ ಆಗುದ. ಇಲ್ಲ ಅಂದ್ರ ಲಕ್ಷಾಂತರ ಲಕ್ಷ ಹೋಗಿ 10 ಲಕ್ಷ, ಲಕ್ಷ ಹೋಗಿ ಕೋಟಿ ಕೂಡ ರೈತರು ಇವತ್ತು ತೀರ್ಮಾನ ಮಾಡತ್ತಾರ. ಯಾಕಂದ್ರೆ ಇಡೀ ಕರ್ನಾಟಕ, ಇಡೀ ದೇಶ ಇವತ್ತು ಗುರ್ಲಾಪುರದಲ್ಲಿ ಇರ್ತಕ್ಕಂಥ ಕಬ್ಬು ಬೆಲೆ ನಿಗದಿ ನೋಡತ್ತೈತಿ. ಇದು ಯಾವ ಕಾರಣಕ್ಕೂ ಮುಲಾಜಿಲ್ಲ, ಇದು ಯಾವ ಅಂಜಿಕೆ ಇಲ್ಲ, ಏನು ಲಪಡಾನು ಇಲ್ಲ. ಏನು ಹಿಡಿದು ತುಡುಗು ಮಾಡಿದಾರೋ ಅದ್ರೊಳಗಿನ ರೊಕ್ಕ ಕೊಡ್ರಪ್ಪ.
ಇನ್ನೊಬ್ರು ರೈತ ಹೋರಾಟಗಾರರು ಪರಶುರಾಮ್ ಗುರುಜಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾರೆ. ಇವತ್ತು 6ನೇ ದಿನ ಪ್ರಾರಂಭ. ನಾವು ಕೇಳಿರ್ತಕ್ಕಂಥ ಬೆಲೆ ನ್ಯಾಯಯುತವಾಗಿ 3500 ಕೇಳೋದು 5500, ಬರೀ ನಾವು ಕನಿಷ್ಠ 3500 ಕೇಳಿವಿ. ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ 3200 ಬಂದದ. ನಾವು 3500 ಏನು ಕೇಳಿಲ್ಲ. ಸಾರ್ವಜನಿಕ ವೇದಿಕೆ ಮ್ಯಾಗ ಎಲ್ಲ MLA ಫ್ಯಾಕ್ಟರಿ ಕರ್ಕೊಂಬರ್ರಿ, ಮಾತಾಡೋದು, ನಿಗದಿತ ಬೆಲೆ ಮುಗಿಸೋದು ಅಂತ ಹೇಳಿವಿ. ಆದ್ರೂ ಕೂಡ ಇಲ್ಲಿ ಸ್ಪಂದನೆ ಮಾಡಿಲ್ಲ. ಮಾಧ್ಯಮದವ್ರಿಗೆ ಧನ್ಯವಾದ ತಿಳಿಸ್ತೀನಿ. ನೀವು ಮಾಧ್ಯಮದವ್ರು ಏನಾದ್ರು ಸಹಕಾರ ಕೊಟ್ರೆ 10 ನಿಮಿಷ ರೈತರದ್ದು ಏನಾದ್ರು ಸುದ್ದಿ ಏನಾದ್ರು ಹಾಕಿ ಪ್ರಯತ್ನ ಮಾಡಿದ್ರಿ ಅಂದ್ರೆ ಒಂದ್ 2-3 ದಿನಗಳ 100ಕ್ಕೆ 100 ನ್ಯಾಯ ಸಿಗ್ತದೆ.
ದಪ್ಪ ಚರ್ಮದ ಆ ದಪ್ಪ ಚರ್ಮವನ್ನ ತೆಳು ಮಾಡೋ ಸಲುವಾಗಿ ನಾವು ಮಾಡಿವಿ ಸರ್. ನಾವು ಸರ್ಕಾರ ಹತ್ರ ಡೆಲ್ಲಿಗೆ, ಬೆಳಗಾವ್ಕ, ಬೆಂಗಳೂರಿಗೆ ಹೋಗ್ತಾ ಇಲ್ಲ. ಡೆಲ್ಲಿ, ಬೆಂಗಳೂರು, ಬೆಳಗಾವ್ ಎಲ್ಲ ಇಲ್ಲೇ ವೇದಿಕೆಗೆ ಬರ್ಲಿಕ್ಕಂತಾರ. ಇಲ್ಲಿ ಬರ್ಲಿಕ್ಕೂ ಕೂಡ ರಾಜಕಾರಣಿಗಳು ಭಯ ಪಡ್ಲಿಕ್ಕಂತಾರ. ಯಾಕಂದ್ರೆ ಇಷ್ಟು ವರ್ಷ ನಾವ್ ಏನು ಸುಳ್ಳು ಹೇಳಿವಿ, ಮೋಸ ಮಾಡಿವಿ, ರೈತರ ಗೋರಿ ಮ್ಯಾಗ ರಾಜಕಾರಣ ಮಾಡಿವಿ, ಅದೆಲ್ಲ ಇವತ್ತು ಮೋಸ ಆಗ್ಲಿಕ್ಕತ್ತು. ರೈತ ಜಾಗೃತ ಆಗ್ಯಾನ. ಇವತ್ತು ಲಕ್ಷದಿಂದ 2 ಲಕ್ಷ ಜನ ಇವತ್ತು ಸೇರುವ ನಿರೀಕ್ಷೆ ಅದ. ರಾಯಚೂರು, ಬಳ್ಳಾರಿ, ಶಿವಮೊಗ್ಗ ಹಿಡ್ಕೊಂಡು ಬೀದರ್, ಚಾಮರಾಜನಗರ ಮಟ್ಟ ರೊಟ್ಟಿ ಕಟ್ಕೊಂಡು, ರೊಕ್ಕ ಹತ್ಕೊಂಡು, ಚಕ್ಡಿ ಕಟ್ಕೊಂಡು ಬರ್ಲಿಕ್ಕತ್ತಾರ. ಇದು ರೈತನ ಜಾತ್ರೆ ಇದೆ. 100ಕ್ಕೆ 100 ರೈತರಿಗೆ ನ್ಯಾಯ ಸಿಕ್ಕಿ. ಎಲ್ಲರ ಬೆನ್ನು ಮುರಿತಕ್ಕಂಥ ತಾಕತ್ತು ಗುರುಲಾಪುರ ಶಕ್ತಿ ತಯಾರಾಗಿ ನಿಂತದ. ಇವ್ರೇನ್ ರಾಜಕಾರಣ ಮಾಡಿದ್ರು, ರೈತರ ದೇಶದ ಬೆಲೆ ತಂದ್ರು, ಅದೆಲ್ಲವನ್ನು ಸುಳ್ಳು ಮಾಡಿ ರೈತ ಹೇಳ್ದಂಗ MLAಗಳು ರಾಜಕಾರಣ ಇರ್ತಕ್ಕಂಥ ಶಕ್ತಿ ಗುರುಲಾಪುರ. ಇವತ್ತ ಏನಾದ್ರು ನಿರ್ಣಯ ಇವತ್ತು ಆಗ್ಲಿಕ್ಕಂದ್ರೂ ನಾವು ಬಿಡಂಗಿಲ್ಲ, ನಾವು ಬಿಡಂಗಿಲ್ಲ. ಇದು 100 ದಿನ ಹೋದ್ರು ಸಹಿತ ಪಂಜಾಬ್ ಮಾದರಿ ಹೋರಾಟ ಮಾಡಿ ನಾವು ನ್ಯಾಯ ಪಡ್ಕೊಂಡ ಇಷ್ಟೇ. ನಾವು ರೈತ ಬೆಲೆಯನ್ನ 3400 ರೂಪಾಯಿ ಅಂತ ಹೇಳಿ ಈಗಾಗಲೇ ಏನು ನ್ಯೂಸ್ ಜೊತೆ ಮಾತನಾಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಜೊತೆ ಸಂಕೇತ.
ಎಲ್ಲ ಆಗೈತ್ರಿ, ನೀನು
ಇವತ್ತು 2 ಲಕ್ಷ ಒಂದೇ ಬೆಳಿಗ್ಗೆ 3500 ರೂಪಾಯಿನ ಕಬ್ಬಿನ ಬೆಲೆ ಕೂಡ ತಗೊಂಡಿದ್ದೀವಿ.
ಡೌನ್ಲೋಡ್ ಆಗೈತಿ.
ಇವತ್ತು ಸರ್ಕಾರ ಕೂಡ ಸ್ಪಂದನೆ ಮಾಡೋ ಲೆಕ್ಕಕ್ಕೆ ಬರ್ತದ. ರಾಜಕಾರಣಿಗಳು ಬರ್ತಾ ಇಲ್ಲ, ನಾವು ರಾಜಕಾರಣ
ಹೋರ್ಲಿ, ಯಾರು ಡಬಾಸಿ ಮಾತಾಡ
ಕುಂದ್ರಪ್ಪ, ಕುಂದ್ರು, ತಳ ಕುಂದ್ರನ.
ಹಂಗಪ್ಪ.
ಪೆಂಡಲ್ ಹಾಕತ್ತಾರ ಪಲ್ಯಾಡ್.
ನಿಂದು ಊರು ಯಾವ್ರಪ್ಪ? ಇವ್ರದ್ದು ಊರು ಯಾವ್ರ ಕೇಳಿ. ಇಲ್ಲೇ
ಯಾವ್ರ?
ಬೆಳಗಾವದವ್ರ.
ಕುಂದ್ರ ಮಾರ, ಕುಂದ್ರನ.
ಎಲ್ಲದ್ರಾಗ ಇದನ್ನ ಬರುತ್ತೆ.
ಸ್ವಲ್ಪ ಗಪ್ಪ ಪೆಂಡಲ್ ಹಾಕತ್ತಾರ್ರಿ.
ಒಂದೊಂದು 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 ಅಳತಿ ಮಾರ್ಗ ಇಲ್ಲ.
ಎಲ್ಲ ಕಡೆ ಲೋಕಲ್.
ಇಲ್ಲ, ಒಳಗೆ ಜಾಗ ಐತೆ, ಅಲ್ಲೇ ಸರ್ ಸರ್ ಕೊಂಡ್ರಲ್ಲ ಒಂದು. ಅದನ್ನ ಹೇಳತ್ತೀವ್ರಿ ನಾವು.
ಪ್ರಭಾವಿ ರಾಜಕಾರಣಿಗಳಿರಿ, ನಮ್ದೇನು ವೈಯಕ್ತಿಕ ದ್ವೇಷ ಇಲ್ಲ. ಯಾವೇ ಪಕ್ಷದವ್ರು ಇರ್ಲಿ, ಇಲ್ಲಿ ಬಂದು ಒಂದ್ 3500 ಘೋಷಣೆ ಮಾಡಿರಂದ್ರೆ ನಿಮ್ಗೊಂದು ಮಾಲೆ ಹಾಕಿ ನಾವು ನಮ್ಮ ಮನಸ್ಪೂರ್ವಕವಾಗಿ ನಾವು ಕೇಳಿರ್ತಕ್ಕಂಥ ಬೆಲೆಗಳು ಬರದೇ ಇದ್ರೆ ನಮ್ಮ ಹೋರಾಟ ನಿರಂತರ ಇರ್ತದ. ಇನ್ನು ಬಹಳ ದಿನ ಮುಂದೆ ಬಿಟ್ರೆ ನಮಗೂ ತೊಂದ್ರೆ ಇಲ್ಲ, ಅವ್ರಿಗೂ ತೊಂದ್ರೆ ಇಲ್ಲ, ರಾಜಕಾರಣ ನಾವು
ಇಲ್ಲೇ ಕೊಂಡ್ರಿ.
ಕಬ್ಬು ಬೆಳೆಗಾರರ ಜಾತ್ರೆ, ಬರೇ ನಿಮ್ಗೆ ಜಾತ್ರೆ ಪ್ರಾರಂಭ ಆಗೈತಿ. ಇವತ್ತು ಕಾರ್ಖಾನೆ ಮಾಲೀಕರ ಮಂಡತನ ಮಾಡತ್ತೀರಿ. ನಿಮ್ಮ ಗೋರಿನ ಇವತ್ತು ರಾಜಕಾರಣ ಮಾಡಿ ಇವತ್ತು ನಿಮ್ಮ ಗೋರಿ ಬರ್ತಾ ಇದೆ. ಎಲ್ಲ ಹಬ್ಬ ಮಾಡ್ತೀರಿ. ಜಿಲ್ಲಾಧಿಕಾರಿ ಅವರು ಈಗಾಗಲೇ 3,500 ರೂಪಾಯಿ ಏರಂಗಿಲ್ಲ ಅನ್ನುವಂತ ಮಂಡತನ ಮಾಡತ್ತೀರಿ. ಏನ್ ಭಾಳ ಕೇಳುದಿಲ್ಲ, 3,400 ರೂಪಾಯಿ ಕೇಳತ್ತೆ, ಒಂದು 100 ರೂಪಾಯಿ ನಾವು ಕಡಿಮೆ ಮಾಡಿದ್ವು. 7-8 ವರ್ಷ ರೊಕ್ಕ ತುಂಬಿರಿ, ಆ ಹಣ ಕೊಡ್ತಕ್ಕಂಥ ಕೆಲಸ ಮಾಡ್ತೀರಿ. ದಯವಿಟ್ಟು ಕಾರ್ಖಾನೆ ಮಾಲೀಕರು ದಯವಿಟ್ಟು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ವಿಶೇಷವಾಗಿ ತಾವು ಬೆಳಗಾವಿ ಒಳಗ ಇದ್ದ ಈ ಚಳವಳಿ ಇಷ್ಟ ಮುಂದುವರಿಯಾಕ ಬಲಿಷ್ಠ ಕಾರಣ ನೀವು ಆಗತ್ತೀರಿ. ಇನ್ನ ಮುಂದುವರಿತೈತಿ. ನಮ್ಮ ಕೈಯಾಗಿಲ್ಲ ಜಾತ್ರೆ. ಈ ರಾಜ್ಯದ ಜನ, ರೈತರು, ರೈತ ದೇವತೆಗಳು ತೀರ್ಮಾನ ಮಾಡ್ಯಾರ. ನಮ್ಗೆ ಅನ್ಯಾಯ ಆಗತೈತು.